Advocate Divya Sridhar. I deal with both advocate litigation and non-litigation matters. ನಾನು ಈ ರೀಸೆಂಟಾಗಿ ಬಂದಿರೋದು ಈ RERA. Many are suffering because of this RERA ಇಲ್ಲದೇ ಇದ್ದಿದ್ದರಿಂದ. I think it is on. Okay. RERA ಇಲ್ಲದೇ ಇದ್ದಾಗ ತುಂಬ ಸಫರ್ ಮಾಡ್ತಿದ್ರು ಎಲ್ಲರೂ. ಅಪಾರ್ಟ್ಮೆಂಟಿಗೆ ದುಡ್ಡು ಕಟ್ಬಿಡೋರು, ಡೆವಲಪರ್ಸಿಗೆ ದುಡ್ಡು ಕೊಟ್ಬಿಡೋರು. ಆಮೇಲೆ ಅವ್ರ ಮನೆ ಮಾತ್ರ ಎಷ್ಟು ವರ್ಷ ಆದರೂ ಕನ್ಸ್ಟ್ರಕ್ಷನ್ನೇ ಆಗ್ತಾ ಇರಲಿಲ್ಲ. Many people, middle class people suffered a lot because of this. ಅದನ್ನೆಲ್ಲ ಓವರ್ಕಮ್ ಮಾಡೋದಕ್ಕೋಸ್ಕರನೇ RERA ಆ್ಯಕ್ಟ್ ಬಂದಿದ್ದು 2017ರಲ್ಲಿ. It is nothing but, RERA is nothing but regulation, Real Estate Regulation and Development Act. ಇದು ಯೂಶ್ವಲಿ ಬೆಂಗಳೂರು ಬೆಳೀತಾ ಇರೋದು ನೋಡಿದ್ರೆ ಎಲ್ಲರಿಗೂ ಸ್ವಂತ ಮನೆ ಇದಾಗಿ ಕಟ್ಕೊಳಕ್ಕಂತೂ ಆಗಲ್ಲ. ಬಂಗ್ಲೋ, ವಿಲಾಸ್ ಎಲ್ಲ ಕಟ್ಕೊಳ್ಳೋದು ಕಷ್ಟ ಆಗ್ತಿದೆ. ಸೊ ಅಪಾರ್ಟ್ಮೆಂಟ್ಸೇ ಆ ಮಟ್ಟಕ್ಕೆ ಕಟ್ತಾ ಇದ್ದಾರೆ. But the people are paying for it, but they are not getting in return. The hard earned money is been spent for that. ಅದಕ್ಕೋಸ್ಕರ ಇದು ರೇರಾನಲ್ಲಿ the developers was supposed to be controlled by the government. ಅವ್ರಿಗೇನು ಅವ್ರು ಆಡ್ದಂಗೆ ಆಡ್ಬೋದಾಗಿತ್ತು. ಇವತ್ತು ಇಲ್ಲಿ ಇನ್ವೆಸ್ಟ್ ಮಾಡೋರು ಇನ್ನೊಂದು ಕಡೆ ಇನ್ನೊಂದಕ್ಕೆ ಡೆವಲಪ್ಮೆಂಟಿಗೆ ಕೊಟ್ಟೋಗ್ಬಿಡೋರು. ಅದಕ್ಕೆ ಆ Apartment ಕನ್ಸ್ಟ್ರಕ್ಷನ್ಗೆ ಹೋದಾಗ ಪಾಪ ಇವ್ರುಗಳು ಕಾಯ್ಕೊಂಡು ಕೂತಿರ್ಬೇಕಾಗಿತ್ತು, ಇವ್ರದ್ದು ಯಾವಾಗ ಮಾಡ್ಕೊಡ್ತೀರಾ, ಯಾವಾಗ ಮಾಡ್ಕೊಡ್ತೀರಾ ಅಂತ. ಸೊ ಆವೆಲ್ಲ ಪ್ರಾಬ್ಲಮ್ಸ್ನ ಓವರ್ಕಮ್ ಮಾಡೋದಕ್ಕೋಸ್ಕರ RERA Act came into existence. ಇದ್ರೊಳಗೆ ಫಸ್ಟು ನಮಗೆ ಸೆಕ್ಯೂರಿಟಿ ಬೇಕಾಗಿರೋದು. ನಾವು ದುಡ್ಡೇ ಕೊಟ್ಬಿಟ್ಟಿರ್ತೀವಿ, ಅದ್ರೊಳಗೆ ಸೆಕ್ಯೂರಿಟಿ ಇಲ್ಲ ಅಂದರೆ, ನೆಕ್ಸ್ಟ್ ಒನ್ ಹಾಕಿ, ಸೆಕ್ಯೂರಿಟಿ ಇಲ್ಲ ಅಂದರೆ ತುಂಬ ಕಷ್ಟ ಆಗಿಬಿಡುತ್ತೆ. ಸೊ 70%, ನೀವು 10% ಅಷ್ಟೇ ನೀವು ಕೊಡಬೇಕಾಗಿರೋದು. ನಿಮ್ಮ ಫ್ಲ್ಯಾಟ್ ಇವಾಗ 70 ಲ್ಯಾಕ್ಸ್ ಆಗಿದ್ದರೆ 7 ಲ್ಯಾಕ್ಸ್ ಅಷ್ಟೇ ನೀವು ಕೊಡಬೇಕಾಗಿರೋದು as a advance, that too during the sale agreement, not as something ಅವ್ರು ಕೇಳಿದ ತಕ್ಷಣ ಕೊಟ್ಬಿಡು ಹಾಗೆಲ್ಲ ಮಾಡೋ ಅಂಥದ್ದಿಲ್ಲ. ಸೊ ನೀವು ಫಸ್ಟು ಸೆಕ್ಯೂರಿಟಿ 10% ಕೊಡೋದು, ಆ್ಯಂಡ್ ಇನ್ that 10% ನೀವೇನೇನು ಕೊಡ್ತೀರೋ ಅದ್ರಲ್ಲಿ 70% they have to deposit in RERA separate account ಮಾಡಬೇಕು ಅದಕ್ಕೆ, so that the amount will be used for that particular project. They cannot run away. ಇದ್ರೊಳಗೆ 70% ಇಲ್ಲಿ ಹಾಕಿರೋದ್ರಿಂದ ಆ ಅಮೌಂಟ್ ಅವ್ರದ್ದು ಸ್ಟೇಕ್ ಆಗಿರುತ್ತೆ. ಅವ್ರು ಯಾವಾಗ ಕನ್ಸ್ಟ್ರಕ್ಷನ್ ಮಾಡಿ ಅವ್ರು ಕೊಡ್ತಾರೋ ಅವ್ರಿಗೆ ಫುಲ್ ಅಮೌಂಟ್ 30% ರಿಲೀಸ್ ಆಗುತ್ತೆ. To keeping it that in mind, the 70% has to be given to the separate account. ಅದಕ್ಕೋಸ್ಕರನೇ ಆ ಪ್ರಾಜೆಕ್ಟ್ಗೆ ಅಂತಲೇ ಮಾಡಬೇಕು ಅದನ್ನು 70% ಅದಕ್ಕೋಸ್ಕರ ಮಾಡಿರೋದು. Next one is transparency. Transparency is like whatever they are going to do, ಏನೇ ಪ್ಲ್ಯಾನ್ ಇರ್ಬೋದು, ಏನೇ ಇರ್ಬೋದು ಅವ್ರದ್ದು construction plan, they have to reveal it to the RERA and to the buyers, and they can not change it as and when they want. ಇವತ್ತು ಇಲ್ಲಿ ಇದು ಕೊಡ್ತೀನಿ ಅಂತ ಹೇಳೋದು, ಇಲ್ಲಿ ರೂಮ್ ಕಟ್ಕೊಡ್ತೀನಿ ಅನ್ನೋದು, ಇಲ್ಲಿ ಮಕ್ಳಿಗೆ ಪಾರ್ಕ್ ಮಾಡ್ಕೊಡ್ತೀನಿ ಅಂತ ಹೇಳೋದು, ನಾಳೆ ಇಲ್ಲ ಅದನ್ನಿಲ್ಲ ಇನ್ನೊಂದು Apartment ಇದು ಮಾಡ್ತೀವಿ, ಆ ಥರ ಎಲ್ಲ ಹೋಗ್ಬೋದು. ಆ ಥರ ಮಾಡೋದಕ್ಕೆ ಸಾಧ್ಯ ಇಲ್ಲ. ಏನು ಹೇಳಿರ್ತಾರೋ ಅವರು, they have to do it, they have to follow the same, and without consulting the buyers they can not change anything in the plan. That is the transparency in the RERA. Next one hockey sir. Fairness.
ಇವಾಗ ನಾವು ಹೇಳ್ತೀವಲ್ವ, ಕಾರ್ಪೆಟ್ ಏರಿಯಾ ಅಂತ ಇದು ಎಷ್ಟಿರುತ್ತೋ ನಾವು ಅಷ್ಟೇ ತೊಗೊಳ್ತೀವಿ. Will not buy the super built up area. ಮುಂಚೆ ಸೂಪರ್ ಬಿಲ್ಟಪ್ ಏರಿಯಾಗೂ ಚಾರ್ಜ್ ಮಾಡೋರು, ಎಲ್ಲರೂ ಕಾಮನ್ ಪ್ಲೇಸಸ್ಗೆಲ್ಲ ಚಾರ್ಜ್ ಮಾಡೋರು, and it used to be heavy for them. ಎಲ್ಲರ ಹತ್ರನೂ ದುಡ್ಡು ಇಸ್ಕೊಳ್ಳೋರು ಅಷ್ಟಷ್ಟೇನೆ. To avoid such happening, it was thought that it will be fair to give it only for the carpet area. ನಿಮ್ಮ ಮನೆ ಎಷ್ಟು ಕೊಂಡ್ಕೊತೀರೋ ನೀವು ಅಷ್ಟಕ್ಕೇನೆ ಎಷ್ಟು ಚಾರ್ಜ್ ಮಾಡ್ತೀರೋ ಅದು ಕರೆಕ್ಟಾಗಿ ಚಾರ್ಜ್ ಮಾಡಲಿ. ಸೊ that ಎಲ್ಲರೂ ಸೂಪರ್ ಬಿಲ್ಟಪ್ ಏರಿಯಾಗೆ ಎಲ್ಲರೂ ಪೇ ಮಾಡ್ತಾ ಇರ್ತಿದ್ರು, ಅದನ್ನು ಅವಾಯ್ಡ್ ಮಾಡಿದ್ರು. So that is the fairness. And next one is quality. Quality ಏನೇ ನಿಮ್ದು ಏನೋ ಪ್ರಾಬ್ಲಮ್ ಆಗಿದೆ ಅಂತಂದರೆ, ಮನೆ ಕಟ್ಟಿರೋದ್ರೊಳಗೆ ಇದು ಮಾಡಿರೋದ್ರೊಳಗೆ 5 years the developer has to take care. ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ದರೂ you can complaint to the developer and he has to finish it within 13 days. So ನಿಮ್ದು ಎಷ್ಟೇ ಆಗಿದ್ರು ಮನೇದು ಏನಾದರೂ ಇಶ್ಯೂಸ್ ಇದ್ದರೆ 5 ಇಯರ್ಸ್ ತನಕ you should have the support from the developer. ಇನ್ನು ಆಥರೈಸೇಷನ್ ನಿಮಗೆ ಇವಾಗ ಗೊತ್ತಿರ್ಬೋದು, ಎಲ್ಲನೂ ಯಾವುದೇ ಕನ್ಸ್ಟ್ರಕ್ಷನ್ ತೊಗೊಳ್ಳಿ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಬಂದರೆ RERA ನಂಬರ್ ಅಂತ ಬರುತ್ತೆ. They are supposed to take the RERA number, only then they can advertise. RERA number ಇಲ್ದಿರ ನೀವು ಯಾವುದೇ ಆಗಲಿ ಅಡ್ವರ್ಟೈಸ್ ಮಾಡಿದ್ರೆ ಅದು ಕಾನೂನು ಬಾಹಿರ, it is illegal. So whatever you are going to apartment should be the more than 4,000 square feet ಅದು ಇದ್ದು Apartment ಕನ್ಸ್ಟ್ರಕ್ಷನ್ಸ್ ಆಗ್ತಾ ಇದ್ದರೆ, then they are supposed to take the permission from the RERA. RERA permission ಅಷ್ಟಲ್ಲ, ಎಲ್ಲನೂ ಅವ್ರು ಡಿಸ್ಕಸ್ ಮಾಡಿ ಆಮೇಲೆ ಅವ್ರು ನಂಬರ್ ಕೊಡ್ತಾರೆ. ಆ ನಂಬರ್ ಇದ್ದರೆ ಮಾತ್ರ it is safer for you to buy, and they are not supposed to advertise or sell without having RERA number.
Business ಫೋರಮಿನ ಈ ವಿಡಿಯೋ ತಮಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಒತ್ತಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತೊಮ್ಮೆ.